ಯುವ ಉದ್ಯಮಿ ಬಾಳಾಸಾಹೇಬ್ ಧೋತ್ರೆ ಬಿಜೆಪಿಗೆ ಸೇರ್ಪಡೆ. ಶಿರಗುಪ್ಪಿಯಲ್ಲಿ ಬೃಹತ್ ಬಿಜೆಪಿ ಸದಸ್ಯತ್ವ ಅಭಿಯಾನ. ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ರವಿವಾರ ದಿನಾಂಕ ಒಂದರಂದು ಸಮಾಜ ಸೇವಕ ಬಾಳಾಸಾಹೇಬ್ ಧೋತ್ರೆ ತಮ್ಮ ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಹಾಗೂ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡ ಅಭಯ್ ಕುಮಾರ್ ಅಕಿವಾಟೆ ತಿಳಿಸಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಮೂವತ್ತರಂದು ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರವಿವಾರ ದಿನಾಂಕ ಒಂದರಂದು ಮಾಸಾಹೇಬಿ ದರ್ಗಾ ಆವರಣದಲ್ಲಿ ಬೃಹತ್ ಬಿಜೆಪಿ ಸದಸ್ಯತ್ವ ಅಭಿಯಾನ ಹಾಗೂ ಗ್ರಾಮದ ಯುವ ಮುಖಂಡ ಮತ್ತು ಖ್ಯಾತ ಉದ್ಯಮಿ ಬಾಳಾಸಾಹೇಬ್ ಲಕ್ಷ್ಮಣ್ ಧೋತ್ರೆಯವರು ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮತ್ತು ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಭಿವೃದ್ಧಿಪರ ವಿಚಾರಗಳನ್ನು ಮೆಚ್ಚಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದು ಅವರು ತಿಳಿಸಿದರು.
ಯುವಕ ಪಡೆಯನ್ನು ಹೊಂದಿದಂಥ ಬಾಳಾಸಾಹೇಬ್ ಲಕ್ಷ್ಮಣ್ ಧೋತ್ರೆ ಇವರು ಆ ದಿವಸ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾದಂಥ ಶ್ರೀಮಂತ ಪಾಟೀಲರು ಮತ್ತು ಯುವಕ ಯುವ ಮುಖಂಡರಾದಂಥ ಶ್ರೀನಿವಾಸ್ ಪಾಟೀಲ್ ಇವರ ಉಪಸ್ಥಿತಿಯಲ್ಲಿ ಒಂದು ಭವ್ಯ ಸಭೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಶ್ರೀ ಬಾಳಾಸಾಹೇಬ್ ಧೋತ್ರೆಯವರು ನಮ್ಮ ಗ್ರಾಮದಲ್ಲಿ ಅನೇಕ ಯುವಕರ ಪಡೆಯನ್ನು ಹೊಂದಿದ್ದು, ಸುತ್ತಮುತ್ತಲಿನ ಗ್ರಾಮದಲ್ಲಿ ಸಹ ಅವರ ಬಹಳಷ್ಟು ಅವರ ಅನುಯಾಯಿಗಳಿದ್ದಾರೆ. ಅವರ ಭಾರತೀಯ ಜನತಾ ಪಕ್ಷದ ಸೇರುವಿಕೆಯಿಂದ ನಮ್ಮ ಊರಲ್ಲಿ ಮತ್ತು ಈ ಭಾಗದಲ್ಲಿ ನಮ್ಮ ಪಕ್ಷಕ್ಕೆ ಬಹಳಷ್ಟು ಬಲ ಬಂದಿದೆ. ಅವರು ಸಂಘಟಕರಾಗಿದ್ದು ಸಮಾಜ ಸೇವಕರು ಆಗಿದ್ದಾರೆ. ಈಗಾಗಲೇ ಶಿರಗುಪ್ಪಿ ಗ್ರಾಮದಲ್ಲಿ ತಮ್ಮ ಯುವಕರ ಪಡೆಯನ್ನು ಕಟ್ಟಿಕೊಂಡು ನಮ್ಮ ವಡ್ಡರ ಓಣಿಯಲ್ಲಿ ಶ್ರೀರಾಮ ಮನ್ ಮಂದಿರ ಕಟ್ಟುವನ್ನ ಕನಸನ್ನು ಕಟ್ಟಿದ್ದಾರೆ. ಅದೇ ಪ್ರಕಾರ ಒಂದು ಎಲ್ಲ ದೀನದಲಿತರಿಗೆ ಮತ್ತು ಬಡಬಗ್ಗರಿಗೆ ಉಪಯೋಗವಾಗುವಂಥ ಒಂದು ಸಮುದಾಯ ಭವನವನ್ನು ಕಟ್ಟಿ ಎಲ್ಲ ಬಡಬಗ್ಗರಿಗೆ ವಿನಾಮೂಲ್ಯವಾದಂಥ ತಮ್ಮ ಕಾರ್ಯಕ್ರಮಗಳನ್ನು ನೆರವೇರಿಸಲು ಒಂದು ಸಮುದಾಯ ಭವನ ಕಟ್ಟುವಂಥ ಒಂದು ಅವರ ಕನಸು ಇದೆ. ಅದೇ ಪ್ರಕಾರ ಮುಂಬರುವ ಎಲ್ಲ ಚುನಾವಣೆಯಲ್ಲಿ, ಅದು ಜಿಲ್ಲಾ ಪರಿಷತ್ ಚುನಾವಣೆಯಲ್ಲಿ, ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ, ತಾಲೂಕು ಪಂಚಾಯತ್ ಚುನಾವಣೆ ಇರಲಿ, ಶಿರಗುಪ್ಪಿ ಗ್ರಾಮದಲ್ಲಿ ಒಂದು ನೇತೃತ್ವವನ್ನು ವಹಿಸಿ ಅವರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬಲಿಷ್ಠ ಮಾಡುವ ಸಲುವಾಗಿ ಒಂದು ಪಣ ತೊಟ್ಟಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರಿ ನಾವು ನಮ್ಮ ಇವರ ಬರುವಿಕೆಯಿಂದ ನಮ್ಮ ಶಿರಗುಪ್ಪಿ ಗ್ರಾಮದಲ್ಲಿ ನಮ್ಮ ಪಕ್ಷಕ್ಕೆ ಇನ್ನಷ್ಟು ಬಲ ಬಂದಿದೆ ಅಂತ ನಾನು ಹೇಳಲು ಬಯಸುತ್ತೇನೆ.
ಚಪ್ಪಾಳೆ.
ಇನ್ನು ಮುಖಂಡ ಶಿವಾನಂದ್ ಪಾಟೀಲ್ ಮಾತನಾಡಿ, ಕಾಗವಾಡ ಮತಕ್ಷೇತ್ರದ ಮಾಜಿ ಸಚಿವ ಶ್ರೀಮಂತ್ ಪಾಟೀಲರು ಸಚಿವರಾಗಿ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಬಾಳಾಸಾಹೇಬ್ ಧೋತ್ರೆ ಅವರು ಮತ್ತು ಬೆಂಬಲಿಗರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿದ್ದು, ಅವರ ಸೇರ್ಪಡೆಯಿಂದ ಕ್ಷೇತ್ರದಲ್ಲಿ ಪಕ್ಷ ಇನ್ನಷ್ಟು ಬಲಗೊಳ್ಳಲಿದೆ. ರವಿವಾರದಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ್, ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮಾಜಿ ಸಚಿವ ಶ್ರೀಮಂತ ಪಾಟೀಲ್, ಯುವ ಮುಖಂಡ ಶ್ರೀನಿವಾಸ್ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ನವಿನಾಳೆ, ಕಾಗವಾಡ ಮಂಡಳ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ ಉಪಸ್ಥಿತರಿರುವರು.
ಈಗಾಗಲೇ ಸನ್ಮಾನ್ಯ ಹಿರಿಯರಾದಂಥ ಅಭಯಣ್ಣ ವಕೀಲರು ಹೇಳಿದಂಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಕರೆಗೆ ಹೋಗೊಟ್ಟು ಯುವಕರು ರಾಜಕಾರಣದಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಬಾಳಾಸಾಹೇಬ್ ಧೋತ್ರೆಯವರು ಕಳೆದ ಹಲವಾರು ವರ್ಷಗಳಲ್ಲಿ ಅವರು ಬೇರೆ ಕಡೆ ಇದ್ದರೂ ಈಗ ಬಂದು ಇಲ್ಲಿ ಯುವಕರನ್ನ ಒಂದು ಸಂಘಟನೆ ಮಾಡಿ ಸಮಾಜಕ್ಕೆ ಅಥವಾ ಊರಿಗೆ ಅಥವಾ ಈ ಪಕ್ಷಕ್ಕೆ ಏನಾದರೂ ಮಾಡ್ಬೇಕಂತೇಳಿ ತಮ್ಮ ಇಚ್ಛೆ ವ್ಯಕ್ತ ಮಾಡಿದಾಗ ನಾವೆಲ್ಲರೂ ಕೂಡಿಕೊಂಡು ರವಿವಾರ ಒಂದು ತಾರೀಕದಂದು ಭವ್ಯ ಕಾರ್ಯಕ್ರಮದ ಮುಖಾಂತರ ಸಾವಿರಾರು ಜನರನ್ನ ಒಗ್ಗೂಡಿಸಿ, ಯಾಕಂದ್ರೆ ಬರೀ ಶಿರಗುಪ್ಪಿ ಅಷ್ಟಲ್ಲ, ಆಸುಪಾಸಿನ ಎಲ್ಲ ಹಳ್ಳಿಗಳಿಂದ ಜನರನ್ನು ಕರೆಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ನಾವು ತಿಳಿದಂಗೆ ಅದೇನು ಹಿಂದೆ ಉಳಿದಿಲ್ಲ. ಆದ್ರೂ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಒಂದು ಸ್ವಲ್ಪ ನಾವು ಹಿಂದಿದ್ದು, ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಕೆಲಸಗಳು ಮಾಡೋ ಮುಖಾಂತರ ಒಂದೊಂದು ಸೆಲ್ಲನ್ನು ನಾವು ಉಪಯೋಗಿಸ್ತೀವಿ. S C S T cell ಆಗಲಿ ಅಥವಾ ಜನರಲ್ ಆಗಲಿ ಎಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಆದ್ಯತೆ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅದೇ ರೀತಿಯಾಗಿ ಶ್ರೀಮಂತಣ್ಣ ಪಾಟೀಲ್ ಅವರು, ಶ್ರೀನಿವಾಸ್ ಪಾಟೀಲರು, ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ಜೊತೆಗೆ ನಾವು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕೆಂದು ನಾವೆಲ್ಲ ನಿರ್ಧರಿಸಿದ್ದು. ಆ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತದೆ, ತಮ್ಮದು ಸಹಕಾರ ಇಲ್ಲ ಅಂತೇಳಿ ನಾನು ಹೇಳ ಮಾಡ್ತೀನಿ.
ಇದೇ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರಾದ ವಿಕಾಸ್ ಕಾಂಬಳೆ, ಸಂತೋಷ್ ಕೊರ್ವಿ, ದೀಪಕ್ ವಡ್ಡರ್ ಸಹ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಬಾಳಾಸಾಹೇಬ್ ಧೋತ್ರೆ, ಶಿವಾನಂದ್ ಪಾಟೀಲ್, ಅಭಯ್ ಕುಮಾರ್ ಅಕಿವಾಟೆ, ವಿದ್ಯಾಧರ್ ಮೌರ್ಯ, ರಮೇಶ್ ಕಾಂಬ್ಳಿ, ಸಚಿನ್ ಕಾಂಬ್ಳಿ, ವಿಶ್ವನಾಥ್ ಖೊರ್ವಿ, ಗೌತಮ್ ಕಾಂಬ್ಳಿ, ಸಂಜಯ್ ವಡ್ಡರ್, ಅಮರ್ ವಡ್ಡರ್, ಗೌತಮ್ ಝತ್ರಾಟಿ, ಅಮರ್ ದಿವಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಗವಾಡ ಮಂಡಲದ ನಮ್ಮ ಸುವರ್ಣ ಗ್ರಾಮ, ಆದರ್ಶ ಗ್ರಾಮ ಶಿರಗುಪ್ಪಿಯಲ್ಲಿ ಈ ವಿಶೇಷ ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ಉದ್ದೇಶ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿಜಿ ಅವರ ಒಂದು ನಾಯಕತ್ವ ಮತ್ತು ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳನ್ನು ನಂಬಿ ಇವತ್ತು ಪಕ್ಷವನ್ನ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತೀನಿ ಅಂತ ಹೇಳಿ ನಮ್ಮ ಗ್ರಾಮದ ಸಮಾಜ ಸೇವಕರು, ಯುವಕರ ಕಣ್ಮಣಿ ಹಾಗೂ ದೀನ ದಲಿತರ ಆಶಾಕಿರಣಾಗಿರ್ತಕ್ಕಂಥ ಶ್ರೀ ಬಾಳಸಾಬನ ಧೋತ್ರೆ ಅವರು ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತಾ ಇದ್ದಾರೆ. ಅವರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹಿರಿಯರು, ಮಾರ್ಗದರ್ಶಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶ್ರೀ ಅಭಯಕುಮಾರ ನಾಯ್ಕವಾಟೆ ಅವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಶಿವಾನಂದನ ಪಾಟೀಲ್ ಅವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಗ್ರಾಮದ ವಕೀಲರಾಗಿರ್ತಕ್ಕಂಥ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಿದ್ಯಾಧರಣ್ಣ ಮೌರ್ಯ ಅವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ವಿಶೇಷವಾಗಿ ಈ ಕಾಂಗ್ರೆಸ್ದ ಬಹಳ ದಿವಸದಿಂದ ನಾಯಕರಾಗಿದ್ದರು ವಿಕಾಸ್ ಕಾಂಬಳೆ ಅವರು, ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರ್ತಾರೆ, ಅವರಿಗೂ ಕೂಡ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.